ಧರ್ಮಸ್ಥಳದ ನೇತ್ರಾವತಿ ನದಿಯನ್ನು ಅಪವಿತ್ರ ಮಾಡಬೇಕು ಅಂಥೇಳಿ ಕಿಡಿಗೇಡಿಗಳೇನಾದರೂ ಮುಂದಾಗಿದ್ದಾರಾ? ಮೃತ್ಯುಂಜಯ ನದಿಯಲ್ಲಿ ಕಡಿದು ಬಿಸಾಕಿದ್ದಾರೆ ಗೋವಿನ ರುಂಡಾಮುಂಡವನ್ನು. ಗೋವಿನ ರುಂಡ ಮುಂಡ ಮೃತ್ಯುಂಜಯ ನದಿಯಲ್ಲೇ ಸಿಕ್ಕಿರೋದಿದೀಗ. ಹನ್ನೊಂದು ಮೂಟೆಗಳಲ್ಲಿ ದನಗಳ ರುಂಡ ಮುಂಡ ಸಹಿತ ಮೃತದೇಹದ ಅವಶೇಷಗಳು ಪತ್ತೆಯಾಗಿದೆ. ಹಸುವಿನ ಕಳೇಬರ ಅದು. dakshina kannada ಜಿಲ್ಲೆ ಚಾರ್ಮಾಡಿ ಅನ್ನಾರ್ ಗ್ರಾಮದ ಬಳಿಯಲ್ಲಿ ಈ ರುಂಡ ಮುಂಡ ಸಿಕ್ಕಿದೆ. ಹಸುವನ್ನು ಕಡಿದು ಬಿಸಾಕಿರ್ತಾರಲ್ಲ, ಆ ದೇಹದ ಎಲ್ಲ ಅಂಗಾಂಗಗಳು ಕೂಡ ಸಿಕ್ಕಿರ್ತಕ್ಕಂಥದ್ದು. ಪಶ್ಚಿಮ ಘಟ್ಟದಿಂದ ಹರಿದು ಧರ್ಮಸ್ಥಳದ ಬಳಿ ನೇತ್ರಾವತಿ ನದಿಯನ್ನು ಸೇರುತ್ತೆ ಇದೇ ಮೃತ್ಯುಂಜಯ ನದಿ. ನೇತ್ರಾವತಿ ನದಿಯಲ್ಲಿ ಕೋಟ್ಯಂತರ ಜನ ಮಿಂದೇಳ್ತಾರೆ ನೋಡಿ. ಅಂಥ ಪವಿತ್ರ ನದಿಗೆ ಈ ಇನ್ನೊಂದು ಮೃತ್ಯುಂಜಯ ನದಿ ಅಂತ ಬರುತ್ತಲ್ಲ, ಚಿಕ್ಕ ನದಿ ಇದು, ಈ ನದಿಯಿಂದ ನೇತ್ರಾವತಿಗೆ ಅದು ಜಾಯ್ನ್ ಆಗುತ್ತಲ್ಲ, ಹಾಗಾಗಿ ಮೃತ್ಯುಂಜಯ ನದಿಯಲ್ಲಿ ಹಾಕೋದು ನೇತ್ರಾವತಿಗೆ ಬಂದು ಸೇರೇ ಸೇರುತ್ತೆ. ನೇತ್ರಾವತಿಯಲ್ಲಿ ಧರ್ಮಸ್ಥಳಕ್ಕೆ ಬರ್ತಕ್ಕಂಥ ಭಕ್ತರು ಪವಿತ್ರ ಸ್ನಾನ, ಪುಣ್ಯ ಸ್ನಾನ ಅಂತ ಸ್ನಾನವನ್ನು ಮಾಡ್ತಾರೆ. ಇದೀಗ ಈ ತರಹದ ಕೋಟ್ಯಂತರ ಭಕ್ತರ ಭಾವನೆಗೆ ಒಂಥರ ಧಕ್ಕೆ ಆಗ್ತಾ ಇದೆ. ಇದರಿಂದ ಚಾರ್ಮಾಡಿ ಗ್ರಾಮದ ಹಲವು ಮನೆ, ಅರಣ್ಯ ಪ್ರದೇಶಗಳಲ್ಲಿ ಅಕ್ರಮವಾಗಿ ಗೋವನ್ನು ಹತ್ಯೆ ಮಾಡಿರ್ತಕ್ಕಂಥ ಶಂಕೆ ಇಲ್ಲಿದೆ. ಸೋಮವಾರದ ಒಳಗಡೆ ಆರೋಪಿಗಳನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಖಾಕಿಗೆ ಬಜರಂಗ ದಳ ಒಂದು ಕಡೆ ಗಡುವನ್ನು ಕೊಟ್ಟಿದೆ. ಬಂಧನ ಏನಾದರೂ ಆಗದೇ ಇದ್ದರೆ ಹಿಂದೂ ನಾಯಕರನ್ನು ಸೇರಿಸಿ ಉಗ್ರ ಹೋರಾಟವನ್ನು ಮಾಡುವಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ನಮಗೆ ಫೋನ್ ಬಂತು, ಈ ಥರ ಇಲ್ಲಿ ಹನ್ನೊಂದು ಚೀಲದಲ್ಲಿ ಗೋವುಗಳ ರುಂಡ ಹಾಗೂ ಚರ್ಮ, ವಿವಿಧ ಅಂಗಾಂಗಗಳು, ಒಂದು ಕರು ಇತ್ತು, ಎಲ್ಲ ಸತ್ತು ಗೋಣಿ ಚೀಲದಲ್ಲಿ ಕಟ್ಟಿ ನದಿಗೆ ಬಿಸಾಡಿದರು. ಅದು ನೀರು ಕಮ್ಮಿ ಇದ್ದ ಕಾರಣ ಅದು ತೇಲಿ ಹೋಗಲಿಲ್ಲ, ಇಲ್ಲಿ ಸಿಕ್ಕಾಕೊಂಡಿತ್ತು. ಅದು ಇಲ್ಲಿಗೆ ಇಲ್ಲಿಯ ಭಾವ ಇಲ್ಲಿ ಸುಮಾರು ಜನ ಆ ನೀರ ನೀರಿಂದಲೇ ಕುಡಿಯುವ ನೀರು ಇರ್ಬೋದು, ಉಪಯೋಗ ಕೃಷಿಗೆ ಇರ್ಬೋದು. ಅಯ್ಯಪ್ಪ ಸ್ವಾಮಿಗಳ ಮಾಲೆಧಾರಿಗಳು ಅದನ್ನೇ ಮಾಲೆ ಹಾಕಿ ಬೆಳಿಗ್ಗೆ ಸಂಜೆ ಸ್ನಾನ ಮಾಡಿ ನಲವತ್ತೆಂಟು ದಿನ ವ್ರತ ಮಾಡಿ ಅಯ್ಯಪ್ಪ ಸ ದೇವರ ಸನ್ನಿಧಿಗೆ ಹೋಗ್ತಾರೆ. ಮತ್ತು ಇದೇ ನೀರು ಮೃತ್ಯುಂಜಯ.
ನಾವೀಗ ಆಲ್ರೆಡಿ ಮೊನ್ನೆ ನಾವು ಮೂವತ್ತನೇ ತಾರೀಕೊಂದು ಸ್ಟ್ರೈಕ್ ಮಾಡುವ ಅಂತೇಳಿ ಒಂದು ಪ್ರತಿಭಟನೆ ಮಾಡುವ ಅಂತೇಳಿ ಹೇಳಿದ್ವಿ. ಅದಕ್ಕೆ ನಮಗೆ police ಇಲಾಖೆ ಏನು ಮಾಡಿದರು ಅಂತ ಹೇಳಿದರೆ, ನಮಗೆ ಒಂದು ವಾರದ ಟೈಮ್ ಕೊಡಿ, ನಾವು ಯಾರು ಈ ಕೃತ್ಯವನ್ನು ಎಸಗಿದಾರ ಆ ಜನರನ್ನು ನಾವು ಹಿಡಿದು ನಾವು ನಿಮ್ ಹಿಡಿ ಹಿಡಿತೀವಿ ಅಂತ ಹೇಳಿದ್ದಾರೆ. ಆ ಭರವಸೆಗೋಸ್ಕರ ನಾವು ಒಂದು ವಾರ ನಾವು ವೆಯ್ಟ್ ಮಾಡ್ತೀವಿ. ನೆಕ್ಸ್ಟ್ ಇನ್ನು ಅದು ಒಂದು ವಾರದೊಳಗೆ ಅವರನ್ನು ಬಂಧಿಸಿಲ್ಲದಿದ್ದರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನಮ್ಮ ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ ಎಲ್ಲರೂ.